ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇವತ್ತು ಮಂಗಳವಾರ ಬೆಳಗ್ಗೆನೇ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ರಂಗೋಲಿಯಿಂದಲೇ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ಗೈಸ್. ಏನಂದರೆ ಸ್ವಲ್ಪ ಹುಷಾರಿರಲಿಲ್ಲ, ಸೊ ಹಂಗಾಗಿ ಒಂದು ಕೈಯಲ್ಲಿ ಇದಾಕಿದ್ರು ಸೂಜಿಗೆ, ಏನಂತಾರೆ ಅದು ನಂಗೆ ಗೊತ್ತಿಲ್ಲ ಅದು ಏನಂತಾರೆ ಅಂತ. ಇಂಜೆಕ್ಷನ್ ಹಾಕ್ಸ್ತಾರಲ್ಲ, ಬಾಟಲ್ ಹಾಕಾಕ್ತಾರಲ್ಲ, ಅದನ್ನು ಹಾಕಿದ್ರು. ಬಟ್ ಆದರೂ ಒಂದು ಕೈಲಿ ರಂಗೋಲಿ ಕೂಡ ಬಿಡಿಸ್ತಾ ಇದ್ದೀನಿ. ಅಂದರೆ ಎದ್ದು ಮಾಮೂಲಿ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಎಲ್ಲ ಬಿಡಬೇಕಲ್ವ, ಸೊ ಹಂಗಾಗಿ ಅದನ್ನು ಮಾತ್ರ ರೆಗ್ಯುಲರ್ ತಪ್ಪಿಸಲ್ಲ ನಾನು. ಸೊ ಇಲ್ದಿದ್ರೆ ನಮ್ಮ ಮನೆಯವರು ಹಾಕ್ತಾರೆ. ಸೊ ಅದಾದಮೇಲೆ ಅವರು ದೋಸೆಗೆ ನೆನ್ನೆನೇ ರುಬ್ಬಿಸಿ ಇಟ್ಟಿದ್ರು. ಮಗಳಿಗೆ ಲಂಚ್ ಬಾಕ್ಸಿಗೆ ದೋಸೆ ಮತ್ತು ಕುಂಬಳಕಾಯಿ ತಗೊಬಂದಿದ್ರು. ಕುಂಬಳಕಾಯಿ ಪಲ್ಯ ಮಾಡಿ ಲಂಚ್ ಬಾಕ್ಸಿಗೆಲ್ಲ ಪ್ಯಾಕ್ ಮಾಡಿ ಅವಳು ಕಾಲೇಜಿಗೆಲ್ಲ ಹೋದ್ಮೇಲೆ ಅವರು ಕೂಡ ಡ್ಯೂಟಿಗೆ ಹೋಗ್ಬೇಕು ಇತ್ತು ಅಂತ ಹೇಳ್ಬಿಟ್ಟು ನನಗೆ ಕೂಡ ಸ್ವಲ್ಪ ಟಿಫನ್ ಎಲ್ಲ ಮಾಡಿಕೊಟ್ಬಿಟ್ಟು ಈಗ ಅವರು ಕೂಡ ಟಿಫನ್ ಮಾಡ್ಕೊಂಡು ತಿಂತಾಯಿದ್ದಾರೆ. ಒಂದು ಕಡೆ ದೋಸೆ ಕೂಡ ಹಾಕೋ ತಿಂತಿದ್ದಾರೆ, ಒಂದು ಕಡೆ ದೋಸೆ ಹಾಕ್ಕೊಂಡು ತಿಂತಾ ಇದ್ದಾರೆ. ಸೊ ಅದಾದಮೇಲೆ ನಾನು ಬಲ್ದ ಕೈಲಿ ಮತ್ತೆ ಇಂಜೆಕ್ಷನ್ ಬಿಟ್ಟಿದ್ರಲ್ವ, ಸೊ ಹಂಗಾಗಿ ನಾನು ಹಾಕ್ಕೊಡೋಕ್ಕೆ ಹೋಗಲಿಲ್ಲ. ನನ್ನ ಕೈಲೇನು ಹಾಕ್ಸ್ಕೊಂಡು ತಿನ್ನಲಿಲ್ಲ, ಅವರೇ ಹಾಕ್ಕೊಂಡು ತಿಂದರು. ತೋರಿಸ್ತೀನಿ ನೋಡಿ ಯಾವ ರೀತಿ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ 2 ಡೇಸಿಂದ ನಾನು ರೆಸ್ಟ್ ಮಾಡಿದ್ದೆ. ಇನ್ನು ಅದಾದಮೇಲೆ ನಾನು ಸಂಜೆ ನೈಟಿಗೆ ಸಾಂಬಾರು ಏನಾರು ಮಾಡಬೇಕಿತ್ತು. ಹಂಗಾಗಿ ಸ್ವಲ್ಪ ತರಕಾರಿ ಎಲ್ಲ ಕಟ್ ಮಾಡಿಟ್ಟರೆ ಸಾಂಬಾರು ಮಾಡ್ತಾರೆ ಅಂತ ಹೇಳ್ಬಿಟ್ಟು, ಅಂದರೆ ಸಾಂಬಾರೆಲ್ಲ ಮಾಡೋಕ್ಕೆ ಬರಲ್ಲ ಅವ್ರಿಗೆ, ಬೇರೆ ಕೆಲಸ ಎಲ್ಲ ಮಾಡ್ಕೋತಾರೆ, ಮನೆ ಒರೆಸೋದು, ಕಸ ಗುಡಿಸೋದು, ಮತ್ತು ಬಟ್ಟೆ ಮಿಷನ್ಗೆ ಹಾಕಿ ಒಣಗಾಕೋದೆಲ್ಲ ಮಾಡ್ಕೋತಾರೆ. ಬಟ್ಟು ಸಾಂಬಾರೆಲ್ಲ ಮಾಡೋಕ್ಕೆ ಬರಲ್ಲ. ಸೊ ಹಂಗಾಗಿ ಇವಾಗ ಸ್ವಲ್ಪ ಸಾಂಬಾರೆಲ್ಲ ರೆಡಿ ಮಾಡೋಣ ಅಂತೇಳ್ಬಿಟ್ಟು ಇವಾಗ ಸೊಪ್ಪೆಲ್ಲ ಕ್ಲೀನ್ ಮಾಡಿಟ್ಟು ತರಕಾರಿ ಎಲ್ಲ ಹಚ್ಕೊಡ್ತಾಯಿದ್ದೀನಿ. ತರಕಾರಿ ಸಾಂಬಾರು ಮಾಡಿಬಿಟ್ಟು ರೈಸ್ ಮಾಡಿ ಮುದ್ದೆ ಮಾಡಲಿ ಅಂತೇಳ್ಬಿಟ್ಟು ನನ್ನ ಮಗಳು ಅಷ್ಟೊತ್ತಿಗೆ ಕಾಲೇಜಿಂದ ಬೇಗನೆ ಬಂದಳು. ಒಂದು 4:45 5 ಗಂಟೆಗೆ ಬಂದಳು. ಅವಳು ತಿನ್ನೋಕ್ಕೆ ಸ್ವಲ್ಪ ಪಾವ್ ಬಜ್ಜಿ ಮತ್ತು ಪಾವ್ ಬಜ್ಜಿ ಮಸಾಲ ಬರುತ್ತಲ್ಲ ಅದನ್ನೆಲ್ಲ ಮಾಡಿದ್ಲು. ಅದನ್ನೆಲ್ಲ ಹಾಕ್ಕೊಡ್ತೀನಿ ಬಾರಮ್ಮ ಅಂತೇಳ್ಬಿಟ್ಟು ಲಂಚ್ ಬಾಕ್ಸ್ ಎಲ್ಲ ಸಿಂಕಿಗೆ ಹಾಕ್ತಾಯಿದ್ಲು. ಸೊ ಸಿಂಕಿಗೆ ಹಾಕೋ ನೀನು ಆಮೇಲೆ ತೊಳ್ಕೊಂಡ್ರಾಯ್ತು ಅಂತೇಳ್ಬಿಟ್ಟು ನಾನು ಅಡುಗೆಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಅಂದರೆ ಒಂದು ಕಡೆ ಟೀ ಇಟ್ಕೊಟ್ಬಿಟ್ಟು ಪಾವ್ ಬಜ್ಜಿ ಎಲ್ಲ ತಿಂದ್ಬಿಟ್ಟು ಹಾಸ್ಪಿಟ್ಲಿಗೆ ಹೋಗ್ಬರೋಕಿತ್ತು ಸ್ವಲ್ಪ. ಹಾಗಾಗಿ ಇವಾಗ ಫಟಾಫಟ ತರಕಾರಿ ಎಲ್ಲ ಕಟ್ ಮಾಡಿ ಇವಾಗ ಸಾಂಬಾರು ಕೂಡ ರೆಡಿ ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ ಗೈಸ್. ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ವೀಡಿಯೋನ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ.
Guys, welcome back my channel. ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಸ್ಟಾರ್ಟ್ ಮಾಡಿದ್ದೀನಿ.
ಇದೇನು ಮತ್ತೊಂದು ಐತೆ?
ಇದೇನಾ ಪಂಪ್ಕಿನ?
ಅಮ್ಮ, ಇದು ಯಾಕೆ ಹಿಂಗೆ ಏನು ಮಾಡ್ತಿದ್ಯಾ? ಬಾ, ಪಾವ್ ಬಜ್ಜಿ ತಿನ್ನೋಣ.
ಪಾವ್ ಬಜ್ಜಿ ತಂದಿದ್ದೀನಿ.
ಹ್ಞೂ, ಬಾ.
ತರಕಾರಿ ಕಟ್ ಮಾಡ್ತೀನಿ.
ಬಾ, ತಿಂದ್ಬಿಟ್ಟು ಬರುವಂತ ಕಡೆ.
ತಾಬರಕ್ಕೆ ಇಲ್ಲೇ ಕಟ್ ಮಾಡ್ತೀನಿ, ಟೈಮ್ ಆಗ್ಬಿಡುತ್ತೆ.
ಏ ಬಾರಮ್ಮ, ಇಲ್ಲ ಇದ್ರ ಪ್ಲೇಟ್ ತಗೋಬಾರಮ್ಮ.
ಎದ್ರದ್ದು?
ಮೂರು ಕಂಪಾರ್ಟ್ಮೆಂಟ್ ಅವಲ್ಲ.
ಯಾವ?
ತಿಂದಿದ್ಯಾ ಪಾವ್ ಬಜ್ಜಿಯ? ನಿಂಗೆ ಇಷ್ಟ ಆಗೋದಿಲ್ಲ.
ಅಲ್ಲಿ ಚಾಕು ಕೊಡು ಒಂಚೂರು. ಸಾರು ಮಾಡಿಟ್ಟು ಹೋಯ್ತೀನಿ.
ಎಲ್ಲಿಗೆ ಹೋಯ್ತೀಯ?
ಹಾಸ್ಪಿಟ್ಲಿಗೆ ಹೋಗ್ಬೇಕಲ್ಲ.
ಒಂದು ಅದು ಬೇರೆ ಐತಲ್ವ.
ಅಲ್ಲಿ ಅಲ್ಲಿ ಟೀ ಫೈ ಹತ್ರ ಇತ್ತ. ನಾಳೆ ಯಾವ್ದು ಎಕ್ಸಾಮು?
ಬಾರಮ್ಮ, ತಿನ್ನಣ, ಬಿಸಿ ಆರೋಯ್ತದೆ.
ಪ್ಲೇಟ್ ತಗೋ. ನೀನು ಗಾಡ್.
ಆಫ್ ಮಾಡು, ಆಫ್ ಮಾಡು.
ಹೀಗೆ ನನ್ನ ಮಗಳು ಪಾವ್ ಭಾಜಿ ಮಾಡಿದ್ದಾಳೆ ಗೈಸ್. ರೆಸಿಪಿನ ಇನ್ನೊಂದು ಸಲ ಶೇರ್ ಮಾಡ್ಕೋತೀನಿ, ಓಕೆನಾ?
ಸುಳ್ಳು ನಿನ್ನಂಗೆ ಹೇಳ್ಬೇಕು.
ಆಯಿತಾ? ತುಂಬ ದಿನ ಆದಮೇಲೆ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ, ಪ್ಲೀಸ್ ಸಪೋರ್ಟ್ ಮಾಡಿ. ಏನು ಗೊತ್ತಿಲ್ಲ, ಸಾರು ಮಾಡಿದ್ದಾಳೆ. ನಂಗೆ ಗೊತ್ತಿಲ್ಲ, ತಿಂದಾದ್ಮೇಲೆ ಟೇಸ್ಟ್ ಯಾವ ರೀತಿ ಇದೆ ಅಂತ ಹೇಳ್ತೀನಿ, ಓಕೆನಾ?
ಇದೆಯಾ?
ನೀನೇನು ಮಾಡೋದು ಗೈಸ್? ಹುಷಾರಲ್ದ್ರೆ ತಿನ್ಬೇಕು, ಯಾರು ತಿನ್ಸೋರು?
ಆಫ್ ಮಾಡಿ ಹೇಳ್ತೀನಿ.
ಪಾವ್ ಬಜ್ಜಿ ಎಲ್ಲ ತಿಂದ್ಬಿಟ್ಟು ಇವಾಗ ಟೀ ಕೂಡ ಇಟ್ಟಿದ್ದೀನಿ ಒಂದು ಕಡೆ ಸೈಡು. ನಮ್ಮ ಮನೆಯವ್ರು ಬಂದಿದ್ದು ಒಂದು 7:45 ಹಿಂಗೆ ಬಂದರು. ಸಾಂಬಾರೆಲ್ಲ ಮಾಡಬೇಕು ಅಂತ ಸ್ವಲ್ಪ ಟ್ರಬಲ್ ಎಲ್ಲ ಇತ್ತಲ್ಲ, ಸೊ ಹಂಗಾಗಿ ಇವಾಗ ಮಳೆ ಜಾಸ್ತಿ ಇರೋದ್ರಿಂದ ತುಂಬಾ ಟ್ರಬಲ್ ಇರುತ್ತೆ. ಹಂಗಾಗಿ ಅದನ್ನೆಲ್ಲ ಮುಗಿಸ್ಕೊಂಡು ಬಂದು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವರು ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಿದ್ದಾರೆ. ನಾನು ಮಸಾಲೆ ರುಬ್ಕೊಟ್ಟೆ, ಅವ್ರು ತರಕಾರಿ ಎಲ್ಲ ತೊಳೆದು ಹಾಕ್ತಿದ್ದಾರೆ. ಇವಾಗ ಸಾಂಬಾರೆಲ್ಲ ರೆಡಿ ಮಾಡಿಟ್ಬಿಟ್ಟು ಟೀ ಎಲ್ಲ ಕುಡಿದಿಟ್ಬಿಟ್ಟು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಸ್ವಲ್ಪ ಹಾಸ್ಪಿಟ್ಲಿಗೆಲ್ಲ ಹೋಗಬೇಕಿತ್ತು. ಹಂಗಾಗಿ ಅದನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಇನ್ನು ಮಗಳಿಗೆ ಎಕ್ಸಾಮ್ ಇರೋದ್ರಿಂದ ಅವಳು ಓದ್ಕೋತಾ ಇದ್ಲು. ಸೊ ಹಂಗಾಗಿ ಅವಳಿಗೇನು ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರೇ ನನಗೆ ನಮ್ಮ ಮನೆಯವ್ರು ಹೆಲ್ಪ್ ಮಾಡ್ತಿದ್ದಾರೆ. ವೀಡಿಯೋನ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ. ನಮ್ಮ ಮನೆಯವ್ರು ಏನೆಲ್ಲ ಮಾಡ್ತಾರೆ, ಹಾಗೆ ನಾನು ಕೂಡ ಏನು ಹೆಲ್ಪ್ ಮಾಡ್ತೀನಿ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ ಗೈಸ್. ಇಂಥ ಮನುಷ್ಯನಿಗೆ ಯಾವಾಗ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ ಗೈಸ್. ಯಾವಾಗ ಏನು ಬೇಕಾದ್ರೂ ಆಗ್ಬೋದು. ಹಂಗೆ ಏನಂತ ಅಂದರೆ ಇವಾಗ ಚೆನ್ನಾಗಿದ್ದಾನೋ ನಾಳೆ ಇರ್ತಾನೋ ಇಲ್ವೋ ಅನ್ನೋ ನಂಬಿಕೆ ಇಲ್ಲ. ಸೊ ಬೆಳಗ್ಗೆ ಎಲ್ಲ ಕೆಲಸ ಮಾಡಿ ಟಿಫನ್ ಎಲ್ಲ ಮಾಡಿಕೊಟ್ಟು ವಾರೆಲ್ಲ ಮಾಡಿ ಎಲ್ಲ ಮಧ್ಯಾಹ್ನ ಅಡುಗೆ ಕೂಡ ರೆಡಿ ಮಾಡಿದೆ. ಮಗಳು ಕೂಡ ಕಾಲೇಜಿಂದ ಬಂದಳು. ಹಾಗೆ ಅದನ್ನು ಒಂದೆರಡು ವೀಡಿಯೋಸ್ನ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಬಟ್ ಅದಾದಮೇಲೆ ಫುಲ್ಲು ಹೆಲ್ತ್ ಅಪ್ಸೆಟ್ ಆಯಿತು. ಇಮಿಡಿಯೇಟ್ಲಿ ಹಾಸ್ಪಿಟ್ಲಿಗೆ ಹೋಗಿ ಅಡ್ಮಿಟ್ ಏನು ಮಾಡ್ಕೊಳ್ಳಿಲ್ಲ, ಮನೆ ಇಲ್ಲೇ ಇದೆ ಅಂತ ಹೇಳ್ಬಿಟ್ಟು ಹಾಗೆ ನಾವು ಮನೆಗೇ ಬಂದ್ವಿ. ಇಲ್ಲಿಂದಲೇ ಇಂಜೆಕ್ಷನ್ನು ಬಾಟಲೆಲ್ಲ ಹಾಕ್ಸ್ಕೊತೀವಿ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಯಾವಾಗ ಯಾರಿಗೆ ಏನಾಗುತ್ತೆ ಅಂತ ಗೊತ್ತಿರೋದಿಲ್ಲ. ಇರೋವರೆಗೂ ಖುಷಿಯಾಗಿರಬೇಕು ಅಂತ ನನ್ನ ಪಾಲಿಸಿ. ಬನ್ನಿ, ಏನೇನಾಗುತ್ತೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಸೊ ಏನೇನೋ ಹೇಳ್ತೀರಲ್ರಿ ಹುಡುಗಿಕಿ.
ಅವಳ್ಯಾಕೆ ನಮ್ಮ ಮಾತಾಡ್ತಾಳಪ್ಪ?
ವೈಟ್ ಏನಿಲ್ಲ, ಬಣ್ಣ ಹೊಡ್ಕೊಂಡಿರ್ತಾರೆ. ಹ್ಞೂ.
ಅನ್ನ ಸಾಂಬಾರು ಎಲ್ಲ ಮಾಡಿಟ್ಬಿಟ್ಟು ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬಂದ್ವಿ. ಅದಾದಮೇಲೆ ಮುದ್ದೆ ಮಾಡಿಬಿಟ್ಟು ನನ್ನ ಮಗಳು ಹಾಕ್ಕೊಟ್ಲು. ನಮ್ಮ ಮನೆಯವ್ರು ಊಟ ಎಲ್ಲ ಬಡಿಸಿ, ಇವಾಗ ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಅದನ್ನೆಲ್ಲ ತೊಳೆದ್ಬಿಟ್ಟು ಕಿಚನೆಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಕ್ಲೀನ್ ಮಾಡಿಬಿಟ್ಟು ಲಾಸ್ಟಿಗೆ ನೋಡ್ಬಾ ಏನೆಲ್ಲ ಒರೆಸ್ಬೇಕು ಅಂತ ಕರೆದ್ರು. ಹಾಗಾಗಿ ಬಂದ್ಬಿಟ್ಟು ಒಂದು ಕ್ಲಿಪ್ಪಿಂಗ್ಸ್ನ ತಗೊಂಡೆ. ಇದಾಗಿತ್ತು ಗೈಸ್ ಇವತ್ತಿನ ನನ್ನ ಸಿಂಪಲ್ ರುಟೀನ್ ವ್ಲಾಗ್. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ please like, share, comment and subscribe. Thank you, bye. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. Take care, love you, thank you so much.